Hey guys, good morning ಮಾತೆರೆಗ್ಲ. ಯಾನ್ ಸುಮಾರು ದಿನ ಆದ ಬೊಕ್ಕ ಇನಿ ವ್ಲಾಗ್ ಮಂತೊಂದುಲ್ಲೆ. ದಾಯೆ ಪಂಡ ಯಾನಿನಿ ಇಲ್ಲಗ್ ಬೈದೆ, ರಡ್ಡ್ ದಿನ ರಜೆ ಇತ್ತು ಎಂಕ್. ಅಂಚ ಯಾನಿನಿ ಇಲ್ಲಗ್ ಬೈದೆ. ದಾದ ಮನ್ಪುವೆ ತೋಜಾವೆ. ಯಾನ್ ಮುಲ್ಪ ಮೀನ್ ಕ್ಲೀನ್ ಮಂತೊಂದುಲ್ಲೆ. ಯಾನ್ ಕಾಂಡೆಡ್ದೆ ವೀಡಿಯೋ ಮನ್ಪುಗ ಅಂದೆನ್ನೆ. ಕಾಂಡೆ ಎನ್ನ ಮೆಗ್ದಿನಕ್ಲೆಗ್ಲ ಒರ್ತಿಗೆ ಎಕ್ಸಾಮ್, ಬೊಕ್ಕ ಒರ್ತಿಗ್ ಸ್ಕೂಲುಗು ಲೇಟ್ ಆಪುಂಡು, ಇನಿ ಉಲ್ಲತ ಪಂಡಲ್. ಅಂಚ ಸೀದಾ ಪೋಯಲ ಅಲ್ಲ. ಅಂಚ ಬೇಲೆ ಪೂರ ಇತ್ತುಂಡು ಕಾಂಡೆದ. ಕಾಂಡೆ ಡ್ರೆಸ್ ವಾಶ್ ಮನ್ಪರೆ ಇತ್ತುಂಡು. ರಡ್ಡ್ ದಿನತ ಡ್ರೆಸ್ ವಾಶ್ ಇತ್ತುಂಡು ಮನ್ಪರೆಗ್. ಇಲ್ಲಡ್ ಬೇಲೆ ಇತ್ತುಂಡಿಗೆ ಮರಣಿ ಮಾತ. ಅಂಚ ಡ್ರೆಸ್ ವಾಶ್ಲ ಪೆಂಡಿಂಗ್ ಇತ್ತು. ನಮ್ಮನೆ ಅರ್ಧೋಡತ ಪಂದ್ ಯಾನೆ ಅರ್ದಿಯೆ. ಬೊಕ್ಕ ಪಪ್ಪ ಮೀನ್ ಕನದೆರ್. ಅವೆನ್ ಇನಿ ಎಂಕ್ ಎಂತು ರಜೆ ಆತ, ಯಾನೆ ಕ್ಲೀನ್ ಮಂತುದು ಯಾನೆ ಕಜಿಪು ಮನ್ಪುಗ ಅಂದ್ ಎನ್ನೆ. ಅಮ್ಮಡ ಪಂಡೆ, ಮನ್ಪು ಅಂದ್ ಪಂಡೆರ್. ಅಂಚ ಮುಲ್ಪ ಯಾನೇ ಮೀನ್ ಕ್ಲೀನ್ ಮಂತುದು ಮೀನ್ ಕ್ಲೀನ್ ಮಂತೆ. ಈ ಪುಚ್ಚೆಗುಂಡತೆ ಏತ್ ಪಾಂಡಲ ಯಾವುಂಡು ಇಜ್ಜಿ. ಗಡಿ ಗಡಿ ಬತ್ತುದು ಇರೆತೈಟನೆ ಕುಲೊಂದಿತ್ತುಂಡು. ಅಂಚ ಐಕೇ ಪಾಡಿ ತಿನ್ಲೆ ನಿಕುಲು ಪಂದ್. ಅಮ್ಮ ನೆರ್ಪೆರ್ ತೂಂಡ ಐತ ಮೀನ್ ಐಕ್ ಮೀನ್ ಪಾಡ್ಂಡ, ಮೀನ್ದ ಮಂತ್ ಪಾಂಡ. ಅಂಚ ಮೀನು ಮಾತ ಕ್ಲೀನ್ ಮಂತೆ. ಐತೊಟ್ಟಿಗೆ ರಡ್ಡ್ ನಂಗ್ ಮೀನು ಇತ್ತುಂಡು ಎಕ್ಸ್ಟ್ರಾ. ಅವೆನ್ ಫ್ರೈ ಮನ್ಪುಗ ಅಂದೆನ್ನಿದ್ ಕ್ಲೀನ್ ಮಂತೆ, ಬಟ್ ಬೊಕ್ಕ ಉದಾಸೀನ ಆಂಡ್ ಎಂಕ್. ಅಂಚ ಕಜಿಪು ಮಂತೆ. ಮಸಾಲ ಮಾತ ಮಾಮೂಲಿ ನಿಕ್ಲು ಮಾತ ಎಂಚ ಮಸಾಲ ಮನ್ಪುವರ್ ಅಂಚನೆ, ಸ್ಪೆಷಲ್ ದಾಲ ಇಜ್ಜಿ. ಎನ್ನ ಪಪ್ಪಗ್ ಸ್ಪೆಷಲ್ ಪೂರ ಐಕ್ ಒಗ್ಗರಣೆ ಗಿಗ್ಗರಣೆ ಅಂಚ ಪೂರ ಪಾಡ್ಂಡ ಪೂರ ಆರೆಗ್ ಇಷ್ಟ ಆಪುಜಿ. ಅಂಚ ನಾರ್ಮಲ್ ಆದ್ ಎಂಚ ಅಮ್ಮ ಮನ್ಪುವೆರ್ ಅಂಚನೆ ಕಜಿಪು ಮಂತೆ. ನಿಜ ಪನೊಡಾಂಡ ಸೂಪರ್ ಆದಿತ್ತುಂಡು. ಏಪಾಂಡಲ ಅಪರೂಪಗ್ ಅಡಿಗೆ ಮಂತುಂಡ ಶೋಕ ಆಪುಂಡುಗೆ. <laughs> ಅಂಚ ಯಾನ್ ಶೋಕಾದಿತ್ತುಂಡು ಮಂತೆ. ಶೋಕಾದಿತ್ತುಂಡು. ಬೊಕ್ಕ ಎಂಕ್ ಯಾನ್ಲ ವಣಸ್ ಮಂತೆ. ವಣಸ್ ರೈಸ್ ತೊಟ್ಟಿಗೆ ಶೋಕಾದಿತ್ತುಂಡು ಮೀನ್ ಸಾರು. ಬೊಕ್ಕ ಲಾಯ್ಕ್ ನೀರು ದೋಸೆ ಬೇನಿತ್ತುಂಡ ಮಸ್ತ್ ಲಾಯ್ಕ್ ಆತು. ಅಂಚ ನೀರು ದೋಸೆ ಇಜ್ಜಾಂಡ್ ಮಧ್ಯಾಹ್ನ ಮಧ್ಯಾಹ್ನ ನೀರು ದೋಸೆ ಏರ್ ಮನ್ಪುವೆರ್. <laughs> ಅಂಚ ರೈಸ್ ತೊಟ್ಟಿಗೆ ತಿಂದೆ. ಆ್ಯಕ್ಚುಲಿ ಶೋಕಾದಿತ್ತುಂಡು ಅಂಚ.
ಸಜ್ಜಿಗೆ ನನೊಂಜಿ ಉಂಡು ಕೈಲು ಉಂದೇನಾ? ನಿಕ್ಲು ಎಡ್ಡೆ ಮುಂಚಿತ ಬೂರ್ಗೆ ಹೊರಗದೀತಾರೆ. ರಡ್ಡ್ ಕೈಲಾಂಡ್, ರಡ್ಡ್ ಕೈಲ್ದ ರಡ್ಡ್ ಪೊಂಬಾಂಡ್. ಇಂದೊಂಜಿ ಎಂಚಿನ ಆಸನಪ್ಪ ಇಂದೆ ಕತ್ತಿದಾಗದು. ಅವು ಬೊಡ್ಚ ಕಜಿಪುಗು ದಂಡ ಐತ. ಹಾಂ.
ಮೂಚಿ ತಿಕ್ಕಂಡೆ ಏತುಂಡು ನಾನ ನಿಕ್ಲಿ ಪತೋ ಪರಂದೇನು? ಹಾಂ, ದೂರ ಸಂತೆ. ಅಪ್ಪಗ ಆಸೆ ಆತನ ಪತೊಂಪೋರೆಗ್. ಒಂದು ಪೂರ ಒಂಜೆನಾ? ಒಂದು ಒಂಜೆ ಕೈಲ್ದಾನಪ್ಪ, ಒಂಜೆ ಬಾರೆದಾನ? ಒಟ್ಟಿಗೆ ಐನ್ ತಿಕ್ಕಂಡು. ಬಾರಿ ತಿನ್ಪೋಲ್ ಮೂಲು. ಅಪ್ಪ ನೆಟ್ಟೊಂಜಿ ಪರಂದ ಎಪ್ಪೋಡ. ಬುಲೆತ್ತಿಜಾ ಒಂದು ಬರ್ಚ ಎಂಕ್ಲೆನ ಪಜ್ಜಿರ್ ಪೇರೆ ದಾಂಡು ನಾನು ಪೋಪುನು ಕಟ್ಟದಿ ದಾಂಡು ಚೂರ ಪಜ್ಜಿರ್ ಚೂರು ಬೇಲೆ ಮಂತೋ ಪಜ್ಜಿರ್ ಪೇರೆ ನಾನು ಚೂರಾಂಡು ಒರ್ತಿ ಎಂಕ್ ತೆಲ್ತೊಂದುಲ್ಲೋಲು. ತೂಲೆ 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 ಬರ್ಪು ನೆಕ್ ದಾಯಿ ಗೊತ್ತುಂಡು ಡಾನ್ಸ್ ಅನ್ಪರಗ್ ಮೊಬೈಲ್ ಪತ್ತಂಡೆ ಡಾನ್ಸ್ ಅನ್ಪ ಉಂಟಾವಲ್ಲ. ಎಂಕ್ ಇಲ್ಲಾಗ ಬರ್ರಾಗ ಇಷ್ಟ ದಾಯಿಗ್ ಪಂಡ ಎಂಕ್ ಒಂದಕ್ಕೆ ಎಂಕ್ ಇಷ್ಟ ಇಲ್ಲದ ತೋಟ ಬೇಲೆ ಮನ್ಪರ ಮಾತ ಇಷ್ಟ. ಅಮ್ಮನೊಟ್ಟಿಗೆ ತಿರ್ಗೊಂದಿಪ್ಪರೆಗ್ ಇಷ್ಟ. ಅಂಚಿ ಇಂಚಿ ಪೋಂದಿಪ್ಪೆರು ದಾದಾಂಡಲ ಪನೊಂದಿಪ್ಪೆರು ಅದ ಎಂಕ್ ಐಕ್ ಇಷ್ಟ. ಐಕ್ ಯಾನ್ ಇಲ್ಲಗ್ ಬತ್ತಂಡ ಉಂದು ಪೂರ ಬೇಲೆ ಮನ್ಪರೆ ಇಷ್ಟ. ಸೊ ಎನ್ನ ಅಪ್ಪ ಇತ್ತೆರು, ಯಾನ್ ನಿಕ್ಲೆಗ್ ಅಪ್ಪನ ತೋಜಜ್ಜಾತ. ಅಪ್ಪ ಇತ್ತೆರು, ಓಲ್ ಪೋಯೆರ್ ಗೊತ್ತಿಜ್ಜಿ. ನಾನು ಬತ್ತೋಲ ಅಮ್ಮ ಪನೊಂದು ಮಾತೆರ್ನ ಇಲ್ಲಡ್ ಲಂಚನೆ ಆತ. ಅಮ್ಮ ಚೂರು ಅಂಚಿ ಇಂಚಿ ಪೋಯೆರಂಡ ಅಮ್ಮನ ಹುಡ್ಕೊಂದು ಬರ್ಪೆರತ. ಅಲ್ಲಿ ಲಂಚನೆ ಸ್ಕೂಲ್ ಹುಡ್ದು ಬತ್ತದಿತ್ತ ಅಮ್ಮ. ಎನ್ನ ಅಣ್ಣನಕ್ಲು ಲಂಚನೆ ಸ್ಕೂಲ್ ಬೇಲೆ ಪೋದು ಬತ್ತೆರಂಡ ಫಸ್ಟ್ಗೆ ಅಮ್ಮ ತಿಕ್ಕೋಡು. ಅಮ್ಮ ತೂದು ಆಯ್ದು ಬುಕ್ಕ ಸಮಾಧಾನ ಆಪುಡು ಅಂಚನೆ. ಆಲೊಡ್ತಿ ಈತ ಯಾನ್ ನಮ್ಮಲ ಬತ್ತಿತ್ತ ಫಸ್ಟಿಗೆ ಆಯ್ದು ಬುಕ್ಕ ಆಲ್ ಬತ್ತವಲ್ಲ ಅಮ್ಮನ ನಾಡೊಂದು. ನಾನು ಬರೋಂದಿಲ್ಲ ಅಮ್ಮನ ನಾಡೊಂದು. ಓ ಅಲ್ಪ ಬರೋಂದಿಲ್ಲ. ಮಾತೆರ್ ಲಂಚನೆ ಮಾತೆರ್ನ ಇಲ್ಲಡ್ ಲಂಚನೆ ಅಂದ್ ಎನ್ನಿದೆ. ನಿಕಲ್ ಇಲ್ಲಡ್ ಲಂಚನೆ ಅಂಡ ನಿಂಗೆ ಕಮೆಂಟ್ಸ್ ಪಾಡ್ಲೆ ಅವ. ಬತ್ತ ಆಂಡ ಆಂಡ ಅಂದ್ ಮಾತೆರ್ಲ ಅಮ್ಮನ ನಾಡೋ ಬರ್ಪೇರ ಅಂದದ.
ಈ ಪಾಮಸ ಬರಪು ನಮಗೆ.
ಅಂಚತ್ ಮಾತೆರ್ನ ಇಲ್ಲಡ್ಲ ಅಂಚನೆ ಅಮ್ಮನ ನಾಡು ಬರ್ಪೇರು ಅಂಚನೆ ಇಲ್ಲ ಬತ್ತತ ಬತ್ತದ ದಾದ ಮನ್ಪೇರು ಗೊತ್ತುಂಡ? ಬೇಲೆ ಮನ್ಪುಜೇರು ಬತ್ತದ ಪಾತೆರ್ನು ಮಾತ್ರ ಅಮ್ಮಡ. ಇಲ್ಲ ಒಂದಕ್ಕೆ ಬರ್ಪುಂಡು ಬೇಲೆ ಅಂತಾರಗ. ಇತ್ತೆ ಒಂಜಿ ಒಂಜಿ ಕತ್ತಿ ಬತ್ತೊಂಬತ್ತಿನ ಒಂಚೂರು ಪಜ್ಜಿರ ಆಪುಜ ಐಕೆ ಬರ್ಪು.
ನಿಕ್ಲೆ ಜ್ಞಾನ ಅಮ್ಮ ಬತ್ತಿಗೆ ಅಮ್ಮನ್ ತೋಜಬೆ ಅಮ್ಮ. ಇಂಕ ಅಮ್ಮ ಏತ್ ನೆರ್ಪೆರ್ ಗೊತ್ತಿಲ್ಲ. ನಿಕ್ಲೆನೆಲ್ಲ ಅಮ್ಮ ನಕ್ಲೆ ನೆರ್ಪೇರ ಇಂಕಲ ಅಮ್ಮಲ ಅಮ್ಮ.
ಏನು ಪಂತುಜಿ ಮಾರಾಯ್ತಿ.
ಹೌದು ಅಮ್ಮ ಅಮ್ಮ.
ಇತ್ತು ಮಾರ ಒಂಜಿ ಮುದ್ದೆಲ್ ರಡ್ಡು ಮುದ್ದೆಲ್.
ಇಪ್ಪಡಮ್ಮ ಎಲ್ಲ ಬಿರೆಕ್ಕ.
ಎಲ್ಲೆಲ್ಲ ಏನೇ ಬರೋದೆ.
ಎಲ್ಲ ರಜೆ ಮನ್ಪೆ ಅಂದ. ಅಲ್ಪ ಕುಂದು ಅವು ಚಂಡಿ ಆಯ್ನು ರಜೆ. ಯಾನ್ ತೂಲೆ ಐಟೆ ಫುಲ್ ಯಾನೆ ಪಿರೈ ನಮ್ಮ.
ಕೊಡ್ತು ಗೊತ್ತುಂಡ ಪತ್ತೊಂಜಂತೆಗೆ.
ನಿಕ್ಲ್ ಶಾಲೆಗೆ ಒಣಸಕ್ಕೆ ಆಯ್ತಾ ಬೋಪಿನಿ?
ಆವೋ ಬತ್ತ.
ಜೋಕ್ಲೆಗ್ ಮಾತ್ರ ಆತು ಕಂಡನೆ ಆಗ್ಲ ಅಮ್ಮನೆ ಬೋಟು.
ಆ ಅಮ್ಮ ಇನಿ ಫೋನ್ ಚಿಕ್ಕಪ್ಪ ದಡ ಬದಿಕ್ಕಿನಮ್ಮ ಮುಲ್ಪ ಕೂಕುರ ಬರ್ತಾನೆ ಅಕ್ಲಿಗೆ ಸಾಲೆಡೆ ಬೇಲೆ ಅಂದ್ ಸುರೇಶಣ್ಣನಪ್ಪ ಶಾಲೆಡೆ ಬೇಲೆ ಅಕ್ಲಿಗೆ ಅಕ್ಲ ಫೋನ తెలుసు నాకు ದರ್ಶನ ಪಣ್ಣು ಅಂತ ಹೇಳ ಬೇಲೆ ಕೇಳ ಕನ್ನಡಿ ಮೆಗ್ಗೆನ ಮಗಲ್ಲುಂದಟ.
ಸೇಲೆನೆ.
ಬನ್ನಗ ಬನ್ನಗ ಜಾನ ರಿಕ್ಸ್ ಇನ್ನು ಲಕ್ಕಡ ಲಕ್ಕದ ಮಾತ್ರ ಲಕ್ಕದ ಏರ್ನ ಮನೆ ತನ್ನ.
ಎನ್ನ ಎನ್ನ.
ಎನ್ನ ಬಾಕಡಿಕ್ ಅಮ್ಮ.
ಎನ್ನ.
ಎಲ್ಲೆಲ್ಲ ಅಂಚಿನ ಪ್ರತ್ಯಕ್ಷ ಇಂತ ಎಲ್ಲ ಬಯ್ಯ ಮುಟ್ಟೆ ಇಬ್ಬರಲ್ಲಿ ಮಧ್ಯ ಬೆಟ್ಟ.
ಏನ್ ತುಂಬಿದೆ ತಮ್ಮ? ಅಮ್ಮ ನಂಜಿ ಡೈಲಾಗ್ ಪಂಜೇರು ಬಟ್ಟಲ್ಡು ಪಂತಿಜಾರ ತಮ್ಮ. ಎಂಕ್ಲೆನ ಪಜಿರಾಂಡ್ ಪೋಂದಿಲ್ಲ ಅಡ್ರೆಸ್. Boy boy. ಪೋಯಿ ಪೋಯಿ. ಪಜಿರ್ ತುಂಬೊಂದು ಪೋಪುನತ್ತು ನೆಟೆ ಪೋಪುನ ತಮ್ಮ ಜತೊಂದು ನೆಟೆ ಬಂಗ ಜತೊಂದು ಪೋರೆಗೆ ಎಂಕ್ಲೆಗ್. ಎಂಕಂತವು ತುಂಗುತ್ಲ ಅಭ್ಯಾಸ ಇಜ್ಜ ಅವು ಬೊಕ ಜಾರುಂಡು. ಎನ್ನ ಅಮ್ಮೆರ್ನ ಬಚ್ಚಿರದ ದೈ ತುಲೆ ಬಚ್ಚಿರದ ದೈ ಬಚ್ಚಿರದ ಬಾ ಮುಂದೊಂಜಿ ಸರಿಗೆ ಕಟ್ಟುದು ಬಾ. ಎಂಕ್ಲೆನ ಜಂಬು ನೇರಳೆ ಆಪುಂಡು ನನ್ನ ತೂಲೆ ಉಂದೆಟ್ ಜಂಬು ನೇರಳೆ ಆಪುಂಡು ಉಂದು ಎಲ್ಯ ದೈ ಐತ ಇರು ತಿಂಡ್ರೆಗ್ ಆಪುಂಡು ಪುಳಿ ಪುಳಿ ತೂಲೆ. ಪುಳಿ ಪುಳಿ.
ಅಮ್ಮನಕ್ಲು ಪೋಯರಲ್ಲು ನಂಗೆ ಬುರ್ದ ಪೋಯಿನಪ್ಪ. ಒಂದು ದಾದ ಗಿಡ ಅಂದು ಗೊತ್ತುಂಡ ನಿಕ್ಲೆಗ್? ಒಂದು ದಾದ ಗಿಡ ಅಂದು ಗೊತ್ತಿತ್ತುಂಡ ಎಂಕೊಂಚ ಕಮೆಂಟ್ಸ್ ಪಾಡ್ಲೆ, ದಾದಿತ ಗಿಡ ಅಂದು. ತುಳೆ ತುಳಸಿ ಗಿಡ ಅಂದು ಪಾಡೊಚ್ಚಿ ನನ್ನ. ತುಳಸಿ ಗಿಡ ಅಂದು, ತುಳಸಿ ಗಿಡ ಅತ್ತವು, ತುಳಸಿ ಗಿಡ ಅತ್ತ, ದಾದ ಗಿಡ ಅಂತ ನಿಂಗೆ. ಮುಲ್ಪ ಒಂಜಿ ದಾ ಬಾರೆದ ದೈ ಇತ್ತುಂಡ ಅವ ನಿಕ್ಲೆಗ್ ಪಾಡುವೆ ವೀಡಿಯೋ. ಏತ್ ಬಾರೆ ಆವೊಂದಿತ್ತುಂಡು ಪಂಡ, ಏ ಕೈಲ ಆವೊಂದಿತ್ತುಂಡು ಪಂಡೆ ನಮ್ಮೆರೆಗ್ ಅವ್ಲ ಬೊರ್ಚಿಂದ್ ಅನ್ಸುಂಡು. ಅರೆಗ್ ಮುಲ್ಪ ದೈ ನಡ್ತೇರತ, ಐಕ್ ಪಾಡ್ನ ಈಟು ಮಾತ ತಿನ್ಪುಂಡು, ಐಕ್ ಉಂದೆನ್ ಕಡ್ತೇರು. ಏತ್ ಇತ್ತುಂಡು ದೈ ಅಲ್ಪ. ಸದ್ಯಗಿ ಚಿಕ್ಕು ದೈನೊಂಜಿ ಬುಡ್ತೇರು, ಇಜ್ಜಿಂಡ ಅವೆಲ್ಲ ಕಡ್ಪೆರ್. ಅರೆಗ್ ಎನ್ನ ಅಮ್ಮೆರೆಗ್ ಎನ್ನ ಪಪ್ಪಗ್ ತಾರೆ ದೈತ ನಡುಟು ದಾಯ್ತದ ದೈ ನಡ್ರೆ ದೈಲ ಇಪ್ಪರೆ ಬಲ್ಲಿ, ಅರೆಗ್ ಅವು ಹಿಂಸೆ ಆಪುಂಡು. ದಾಲ ತಿಂಡ್ರ ಕಂತಿನ ತೋಟ ನಿಕ್ಲೆಗ್ ಅಂಗಡಿ ಪೋಯಿನ.
ಅವು ನಾನು ಅಂಚನೆ ಅಲ್ಪ ಅಲ್ಪ ಬರ್ನ ಕುರಿ
ದಾಯ್ತಮ್ಮ ಪರ್ದುಂಡ? ಅಂದ್.
ಅಂಚನೆ ಇಟ್ಟು ಬುಲೆ ಅವು.
ಪರ್ದು ನಿಮಗೆ.
ನಾನು ಬುಲೆ ಪೂಜಿಂದಿ ಇಡೇಗೆ ಇಡೇಗೆ ಕುರಿಪುನ ಆನಿ ಅಂಜಿ ಕೈಲ ಅಂಚನೆ.
ಅಲ್ಪದ ಅಂಡ ಅಂಚನೆ
ಒಂದಿತ್ತು ಎಡ್ಡೆ ಪರ್ದುಂಡ?
ಎಡ್ಡೆ ಬರ್ನ ಈಚೆ ಇನ್ನೊಂದು.
ಇತ್ತೆ ನಿಕ್ಲೆಗ್ ನಿಕ್ಲೆದಾಯ್ತಗ ಕೊರ್ರಾಗ ಅಂಗಡಿಗೆ?
ನೀರು ಹಾಕೊಡು.
ಅಂಗಡಿಗಪ್ಪ.
ಅತ್ತಿಯ ಕಟ್ರಾಗೆ ಬಲ್ಲು ಹಾಕೊಂಡು ಏನಂದ್ರೆ ಬೇರೆ ಇದಾಯ್ತು ಲಕ್ಷ.
ಜಿಕೆಲ್ದಲ್ಲಿ ದಿಯರೆಗ.
ಆರೆ ದಮ್ಮನೆ ಅಂದ್ರೆ ಬಚ್ಚಿರಜ್ಜ.
ಅದು ಮಿಮ್ಮಿ ಅಲ್ಲ, ಮಿಮ್ಮಿ ಅಲ್ಲ, ಅದು ಪಂದು.
ನಾಮಲ್ಲ ಬಚ್ಚಿದೆ.
ಪಂದು ಅದು ಮಿಮ್ಮಿ ಅಲ್ಲ. ಮಿಮ್ಮಿಯಾ?
ಉಂಡೆ ಬಚ್ಚಿರೆ ನಿಜ್ಜಿ ಮಾರ್ರೆ ಇತ್ತನೆ ಕೊರ್ಲಿ ತುದಿಗೆ 4 ರೂಪಾಯಿ ರೂಪಾಯಿ ಅಂದೆ ಏನಂದ್ರೆ ಎಲ್ಲ ಸೇಕರ ಕೊಡ್ತೇನೆ ಅಗಲ ಮತ್ತೆ.
ಒಂದು ಪಾಡುಡ ಪಾಲೆ ಪೆತ್ತಾಗ. ಹ್ಮ್ ಹ್ಮ್ ಹ್ಮ್.
ಒಂದಕ್ಕೆ ದಾದ ಪನ್ಪಿನಿ ಕನ್ನಡಡ್? ಒಂದಕ್ಕೆ ಕನ್ನಡಡ್ ದಾದ ಪನ್ಪೇರು ಗಾಯ್ಸ್? ಪೂಂಬೆ, ಬಾಳೆಹಣ್ಣಿನ ಹೂವ. ದಾದ ಪನ್ಪೇರು ನಿಂಗೆ ಕಮೆಂಟ್ಸ್ ಪಾಡ್ಲಿ. ಪೂಂಬೆಗ್ ದಾದ ಪನ್ಪೇರು ಇಜ್ಜಿಂಡಲ್ಲ, ಏನ ಪನ್ಪೇರು ಫಸ್ಟ್?
ಸಾಮಾನು ಎಡ್ಡೆ ಹೋಗ್ಲ.
ಟೀಚರ್ ಡಕೇನ್ಗ. ಟೀಚರ್.
ಬೆಂಬರಲ್ಲಿ.
ಟೀಚರ್, ಟೀಚರ್, ಪೂಂಬೆಗೆ ಎಂತ ಹೇಳ್ತಾರೆ ಕನ್ನಡದಲ್ಲಿ?
ಜಾಸ್ತಿ ಹೋಗ್ಲ.
ಟೀಚರಿಗೆ ಗೊತ್ತಿಲ್ಲ. ಟೀಚರಿಗೆ ಗೊತ್ತಿಲ್ಲ. ಅಮ್ಮ, ಪೂಂಬೆಗೆ ದಾಯ್ತಂತ ನಮ್ಮ ಕನ್ನಡದ ಅಮ್ಮ. ಅಮ್ಮ, ಪೂಂಬೆಗೆ ದಾಯ್ತಂತ?
ನಾವು ಪನ್ನಾಸದ ಲೆಕ್ಕ ಕೊಡ್ತೀವಿ, ನಮಗೆ ಗೊತ್ತಿದ್ವಿ ಅಂದೆ.
ಟೀಚರ್ಗೆ ಸಹ ಗೊತ್ತಿಲ್ಲ, ಟೀಚರ್ ನಮ್ಮನಿಗೆ ಸಹ ಗೊತ್ತಿಲ್ಲ.
ಎಂಚಿನ?
ಪೂಂಬೆಗೆ ದಾಯ್ತ ಅಂತೀರಿ?
ಪೂಂಬೆ ಬೊಕ.
ಕನ್ನಡಡ್.
ಕನ್ನಡಡು ಪೂಂಬೆ.
ಬಾಳೆಕಾಯಿಯ ಹೂ. ಅತ್ ಅಪ್ಪ, ಎಂಚಿನ ಅನ್ಪಿರಪ್ಪ ಪೂಂಬೆಗ್? ಗಾಯ್ಸ್, ಹೆಂಗೆ ಕಮೆಂಟ್ಸ್ ಪಾಡ್ಲೆ, ಪೂಂಬೆಗೆ ದಾಯ್ತ ಅನ್ಪಿರಿ ಕನ್ನಡದಂದು. ಟೀಚರ್ಗೆ ಗೊತ್ತುಜ್ಜಿ ಫಸ್ಟ್ ಆಫ್ ಆಲ್ ಅದು. ಈ ಟೀಚರ್ನ ಸ್ಟೂಡೆಂಟ್ಸ್ ಏರಾಂಡಲ್ಲ ಸಬ್ಸ್ಕ್ರೈಬರ್ ಆದಿತ್ತೇರಂಡ ಈ ಟೀಚರ್ ಎಲ್ಲ ಹೋದ ಕ್ಲಾಸ್ ಹಿಡ್ಕೇನವ, ಟೀಚರ್ ನಿಮಗೆ ಪೂಂಬೆಗೆ ಎಂತ ಹೇಳ್ತಾರೆ ಗೊತ್ತಿಲ್ಲ ಅಂತ.
ಸ್ವಲ್ಪ ಉಂಡ.
ಎನ್ನಪ್ಪ ಪರ್ಂದು ಓಲ್ ಕಟ್ಟದೆ ಇಡ್ತುಲೆ. ಮುಲ್ಪ ಪರ್ಂದೆಂಡ ಮುಲ್ಪಡ್ದೆ ತಿನ್ನೋಡ್ಗೆ ಆತಪ್ಪ, ಮುಲ್ಪಡ್ದೆ ತಿನ್ನೋಡ. ಮೂಲೆ ತಿನ್ನೋಡು, ಮೂಲೆ ಕಟ್ಟದೇರು. ಪಜಿರ್ ಬತ್ತೊಂದು ಚಾ ಪರೋಡು. ಪಜಿರತ್ತು ಇತ್ತೆ ನಮ್ಮ ಬೇಲೆ ಪೋದು ಬತ್ತದು ಒಂಜಿ ಇಂಚಿತ್ನ ಚಾ ತಿಕ್ಕಂಡ ಕಣ್ಣ ಚಾಲ ಆಪುಂಡು. ತಿಕ್ಕಂಡ ಏತ್ ಖುಷಿ ಆಪುಂಡತ. ನಿಕ್ಲೆಗ್ ಎನ್ ನಿಕ್ಲೆಗ್ ಎನ್ನ ಕುಕ್ಕುಲು ಉಂಟು ಪಾಪೆ, ಕುಕ್ಕುಲು ತುಕಪ್ಪು. ಎನ್ನ ಕುಕ್ಕುಲು ಉಂಟು ತೋಜಕ. ಎನ್ನ ಕುಕ್ಕುಳು ಕುಕ್ಕುಳು ಕುಕ್ಕುಲು ಕುಕ್ಕುಳು. ಒಂದು ಎಂಕ್ಲೆನ ಕುಕ್ಕುಳು, ಕಿನ್ನಿ ಕುಕ್ಕುಳು ಅತ ಕುಕ್ಕುಳು. ಅಮ್ಮ ಓಡೆ ಪೋಂಡು, ಅಮ್ಮ ಅಮ್ಮ ಓಡೆ ಪೋಂಡು. ಅಮ್ಮ ಒಲ್ಪ ಪೂರ ಪಜಿರ್ ಪಾತೊಂದು ಅಮ್ಮ ಒಲ್ಪೊಂಡಿರು. ಒಂದು ಎಂಕ್ಲೆನ ಕುಕ್ಕುಳು ತುಲೆ, ಕುಕ್ಕುಳು ಕಿನ್ನಿ ಪೆತ್ತ.
ಅಂಚ ಇನ್ನಿತ ದಿನ ಮುಗ್ಗಿಂಡು. ರಡ್ಡ್ ದಿನ ರಜೆ ಇತ್ತಂಡೆ ಎಂಕ್. ರಡ್ಡ್ ದಿನ ರಜೆ ಎಂಚ ಪೋಂಡುಂದೇ ಇಜ್ಜಿ ಇಲ್ಲಡ್ ಬತ್ತದು. ನನ ಎಲ್ಲೆಡ್ದು ಬೊಕ್ಕ ಅವೇ ಹಾಸ್ಪಿಟಲ್, ಅವೇ ಡ್ಯೂಟಿ. ಅಂಚ ಡ್ಯೂಟಿ ಡಿಪ್ಪುನಾಗ ಹಾಸ್ಪಿಟಲ್ ಪೂರ ಪೋನಾಗ ಟೈಮ್ ಪೋಯಿನ ಗೊತ್ತಾಪುಜ. ಇಲ್ಲಗ ಬತ್ತಂಡ ಎಂಕ್ ಅನ್ಸುಂಡು ಕೋಡೆ ಬತ್ತೇನ ದಾನ್ನ ಯಾನ್ ಅಂಚ ಫೀಲ್ ಆವೊಂದುಂಡು. ಬಟ್ ಎನ್ನ ರಡ್ಡ್ ದಿನದ ರಜೆ ಪೋಂಡು, ಮುಗ್ಗಿಂಡು. ಇಲ್ಲ ಲಕ್ಕದ ಎಲ್ಲ ಡ್ಯೂಟಿ, ಎಲ್ಲೆಡ್ದು ಬೊಕ್ಕ ಡ್ಯೂಟಿ ಪೋಡು. ಸೊ ಗಾಯ್ಸ್, ಅಂಚ ನಿಕ್ಲೆ ಎಂಕ್ ಪನ್ಪರತ ನೆಕ್ ದಾಯ್ತ ಪನ್ಪುನ ಅಂದ್ ದಾದ ಪನ್ಪೆರ ಆದಿಪ್ಪು ಎಂಕ್ಲ. ನಿಕ್ಲೆಗ್ ನೆನಪುಂಡ ನಮ್ಮ ಕಿഞ്ഞ ಇಪ್ಪುನಾಗ ನೆತ್ತ ಉಂದೆನ್ ತಿನ್ನೊಂದಿತ್ತ ನೆನಪುಂಡ? ಎಂಚ ತಿನ್ನೊಂದಿತ್ತ ಗೊತ್ತುಂಡ? ಒಂದೆಟ್ ಒಂಜಿ ಇಂಚ ಓಪನ್ ಮಂತುಂಡ, ಇಂಚ ಓಪನ್ ಮಂತುಂಡ ನೆಟ್ ಒಂಜಿ ಉಂದು ಬರೊಂದಿತ್ತು. ಉಂದು ಉಂದೆತ್ತ ಉಲೈಡ್ ಚುಂಚು ಚೀಪೆ ಇಪ್ಪುಂಡು. ಅಂಚ ತಿನ್ನೊಂದಿತ್ತ. ಆ್ಯಕ್ಚುಲಿ ಉಂದು ತೂತಿನೋಡು ನೆಟ್ ಪುರಿ ಇಪ್ಪುಂಡು. ಉಂದೆ ತೋಜುಂಡ ಕಿഞ്ഞ ಕಿഞ്ഞ ಪುರಿ ಪುರಿ ಉಂಡು ನೆಟ್. ಪುರಿ ಅತ್ತ ಅವು ಪಿಜಿನ್ದ ಲೆಕ್ಕ ಇಲ್ಲ. ಎಲ್ಯ ಇಪ್ಪುನಗ ಏತ್ ತಿನ್ನೊಂದಿತ್ತ ಉಂದೇನು. ಇತ್ತದ ಜೋಕ್ಲೆಗ್ ಉಂದು ಬೊಡ್ಚಿ, ಉಂದತ್ತು ಉಂದುವೇ ಬೊಡ್ಚಿ, ಉಂದೇನೇ ತಿನ್ಪುಜೆರ್ ಕಜಿಪುಗು. ಅತ್ತಮ್ಮ ಅಮ್ಮ ಎಂಕ್ ನೆರ್ರಗ್ ರೆಡಿ ಆದಿಪ್ಪೆರ್ದ ಐತೆ ಗಾಂಡಲ. ಬೊಕ್ಕ ಅಮ್ಮಂಗೆ ನೆನಪಾಪುಂಡು ಮೊಬೈಲ್ ಕೈಟ್ ಮೊಬೈಲ್ ಉಂಡು ಉಂದು. ಎಲ್ಲೆಡ್ದು ಬೊಕ್ಕ ನನ ಬೇಲೆ ಪಿದಾಯ್ದ ಬೇಲೆ ಅಣ್ಣನ ಉಲಾಯ್ದ ಗಂಜಿ ಗಂಜಿ ದೀತುಂಡು ಮಧ್ಯಾಹ್ನಗೆ. ನನ ಕಜಿಪೊಂಜಿ ಯಾವರೆಗುಂಡು. ಕಜಿಪು ದಾದ ಅನ್ಪಿನ ಗೊತ್ತುಜ್ಜಿ. ಕಬಾಬ್ಗ್ ಮಸಾಲೆ ಪೂರ ಪಾಡ್ದು ಇತ್ತುಂಡು. ನನ್ನ ಕಬಾಬ್ಗೆ ಅಮ್ಮ ದಾಲ್ ಸಾರು ಮನ್ಪುಗತಮ್ಮ. ದಾಲ್ ಸಾರು ಎನ್ನ ಅಮ್ಮೆರಿಗೆ ಆಪುಜಿ ಗೊತ್ತುಜಿ. ಅರೆ ಕಡೆದು ಪಾಡ್ದಿನಾನೇ ಆವಡು ಆಯ್ತಾ ಮನ್ಪೇರು ಗೊತ್ತುಜಮ್ಮ. ಅಂಚ ಬೊಕ್ಕ ದಾದ ಗೊತ್ತು ನಿಂಕ್ಲೆಗಿನಿ ಪಾಯಸ ಮನ್ಪರುಂಡು, ಪೇರ್ದ ಪಾಯಸ ಮನ್ಪರೆ. ಅಮ್ಮ ಪಾಯಸ ಅನ್ಪರಗುಂಡ ತಮ್ಮ.
ಪಾಯಸ ಅನ್ಪರುಂಡು ಪಾಯಸ. ಯಾನ್ ಎತ್ತಿನಾಂಡ್ ಪಾಯಸ ಪರಂದು. ಎಂಕ್ಲ ಅಲ್ಪ ಗೆತೊನೊಂದು ಇತ್ತಮ್ಮ ಪಾಯಸ. 10 ರೂಪಾಯಿಗೆ ಒಂಚೂರು ಕೊರ್ಪೆರ್, ಏತ್ ಗೊತ್ತುಂಡ? ಒಂಜಿ ಒಂಜಿ ಕೈಯಲ್ಲಿ ಇಪ್ಪು. 10 ರೂಪಾಯಿ ಕೊರ್ದು ಎಂಕ್ಲು ತಿನ್ನೊಂದಿತ್ತ ಪಾಯಸ. ಆಯ್ಕೆ ಎಂಕ್ ಪಾಯಸ ತಿನ್ನೋಡು ಒಂದು ಅಮ್ಮಡ ಪಂಡೆ. ಕಮ್ಮಿನಿ ಬಯ್ಯದ ಪೇರು ಡಿಪ್ಪಾಗ ಪಾಡುಜೆರ್. ಅಂಚ ಇನ್ನಿತ್ತ ಪೇರಡು ಪಾಯಸ ಮನ್ಪುಗ ಪಂತೀರಮ್ಮ. ಅಂಚ ಪಾಯಸ ಮನ್ಪರುಂಡು. ಕ್ಯಾಪ್ಸಿಕಮಿ ಮಳ್ಳ ಮುಂಚಿ ಸಾಸ್, ಒಂದು ಸೋಯಾ ಸಾಸಾ, ಒಂದು ಸೋಯಾ ಸಾಸ್, ಒಂದು ಟೊಮೆಟೊ.
ಸೊ ಎಂಕ ಅವು ಬರ್ತಿಜರ ಸೋಯಾ ಅಂದ್ರೆ
ಈತನ ನಂದು ಸಾಸು, ಟೊಮೆಟೊ ಸಾಸ್ ರಡ್ಡ.
ಮೊಬೈಲ್ ಅಂಗಡಿದ ನಾಡಿಯ ನಾಡಿಯ ನಾಡಿ ಮೊಬೈಲ್ ಕವರ್.
ಉಂದು ಬೇಯ್ತುಂಡು ಮುಲ್ಪ. ನೆಕ್ಸ್ಟ್ ಯಾನ್ ಮುಲ್ಪ ಮುಲ್ಪ ಚೂರು ನೀರುಳ್ಳಿ ಎಲ್ಯ ಎಲ್ಯ ಕಟ್ ಮಂದಿತ್ತೆ. ಬೊಕ್ಕ ಕ್ಯಾಪ್ಸಿಕಮ್ಲ ಕಟ್ ಮಂತ್ ದೀವೊಂದೆ. ಅಂಚ ಬೊಕ್ಕ ಬೊಕ್ಕ ಎಂಕ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಜ್ಜಾಂಡ್. ಸೊ ಯಾನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಂತೆ. ಅಂಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನೀರುಳ್ಳಿ ಬೊಕ್ಕ ಫೈನಲಿ ಅಂಕಲ್ನ ಗೋಬಿ ರೆಡಿ ಆಂಡ್. ಗೊತ್ತುಜಿ ಎಂಚ ಆಂಡ್ಂದು. ಯಾನಿಕ್ಲೆಗ್ ತಿಂದದ ಪನ್ಪೆಂಚಾತನಂದು. ಶೋಕಾತುಂಡು. ಚೂರು ಖಾರ ಹೊಡಿತು ನಾನು ಮತ್ತದೆ ಶೋಕಾತುಂಡು ಒಂಚೂರು. ನನ್ನ ಪಿರೌಡ್ ರಡ್ಡು ಕುಲಕ್ಕುಲುಲ್ಲ. ಹಾ, ಯಾವ ಎಂಕ್ ಏರ್ಲ ಹೆಲ್ಪ್ಗೆ ಬತ್ತಿಚ್ಚರಿ. ಯಾ ಒರ್ತೆ ಮಂತೀನಿ. ಇತ್ತೆ ಲಾಸ್ಟ್ ಕೈವಾ.
ನೈಟ್ ಒಂಜಿ ಎಂಕ್ಲೆಗ್ ಇಲ್ಲೊಕ್ಕೆಲ್ಗ್ ಲೆತ್ತಿತ್ತೆರ್ ಇಲ್ಲದ ಐಟೆನೆ ಬರಿಟ್. ಅಂಚ ಯಾನ್ ಬೊಕ್ಕ ಅಮ್ಮ ಇಲ್ಲೊಕ್ಕೆಲ್ ಪೋಯ. ನೈಟ್ ಮಸ್ತ್ ಗ್ರ್ಯಾಂಡ್ ಇತ್ತುಂಡು ಇಲ್ಲೊಕ್ಕೆಲ್. ಅಂಚ ಇನ್ನಿತ ವ್ಲಾಗ್ನ ಯಾನ್ ಇಡೆಗ್ ಎಂಡ್ ಮನ್ಪುವೆ. ಇಂಚನೆ ಎನ್ನ ವೀಡಿಯೋಸ್ ತೂಲೆ, ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್.